ಸುಳ್ಳು ಸರ್ಕಾರ, ಸುಳ್ಳು ಸಿದ್ದರಾಮಯ್ಯ ಅಂತ.
ಜೋಶಿ ಸಾಹೇಬರು ಭಾಳ ಸೀನಿಯರು, 4 ಬಾರಿ MP ಆದಂಥವ್ರು. ಯಾರು ಯಾರಿಗೆ ಸುಳ್ಳು ಹೇಳಿದ್ದಾರೆ? ದೇಶದ ಜನರಿಗೆ ಸುಳ್ಳು ಹೇಳಿದ್ದು ಯಾರು? ನಮ್ಮ ಸರ್ಕಾರ ನಾವು ಪಂಚ ಗ್ಯಾರಂಟಿ ಘೋಷಣೆ ಮಾಡಿದ್ವಿ, ಪಂಚ ಗ್ಯಾರಂಟಿ ನಾವು ಕೊಟ್ಟಿದ್ದೀವಿ, ಜನರು ಖುಷಿಯಾಗಿದ್ದಾರೆ. ಕೊಟ್ಟ ಮಾತಿನಂತೆ ಯಾರಾದರೂ ನಡ್ಕೊಳ್ತಾರೆ ಅದು ಸಿದ್ದರಾಮಯ್ಯನವರು, ಅದು ಕಾಂಗ್ರೆಸ್ ಪಕ್ಷ.
ಮುನಿಸ್ವಾಮಿ ಅವರು ಹೇಳ್ತಾರೆ ಮತ್ತೆ ಗ್ಯಾರಂಟಿಗೆ ಲೋಕಸಭಾ ಚುನಾವಣೆ ಅಂತಾರೆ, ಭವಿಷ್ಯ ಇಲ್ಲ.
ಈಗ ಗ್ಯಾರಂಟಿ ಲೋಕಸಭಾ ಚುನಾವಣೆಗೆ ಭವಿಷ್ಯ ಇಲ್ಲ ಅಂದರೆ ಎಲ್ಲಿ ನೋಡ್ತಿರಲ್ಲಿ ಮೋದಿ ಗ್ಯಾರಂಟಿ ಅಂತ ಹೋಲ್ಡಿಂಗ್ ಹಾಕ್ತಾ ಇದ್ದಾರೆ. FMನಲ್ಲಿ ನೋಡಿದ್ರೆ ಮೋದಿ ಗ್ಯಾರಂಟಿ ಅಂತಾರೆ, TV on ಮಾಡಿದ್ರೆ ಮೋದಿ ಗ್ಯಾರಂಟಿ ಅಂತಾರೆ, ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅವ್ರ ಹೆಸರು ತಗೊಂಡು ಗ್ಯಾರಂಟಿ ಅಂತಾರೆ. ಈ ಗ್ಯಾರಂಟಿಯಿಂದ ಏನೂ ಕೆಲಸ ಆಗೋದಿಲ್ಲ ಅಂತಂದರೆ ಮತ್ತೆ ಗ್ಯಾರಂಟಿ ಶಬ್ದನ ಯಾಕೆ ನಮ್ಮಿಂದ ಚೋರಿ ಮಾಡಿದ್ರು ಅವರು? ಏನು? Thank you.
Madam, ಈಗ ಧಾರವಾಡ ಲೋಕಸಭಾ ಚುನಾವಣೆ ಬರ್ತದೆ, ಯಾವ ರೀತಿ ಟಿಕೆಟ್?
ನೋಡಿ, ನನಗೆ ವೀಕ್ಷಕರಾಗಿ ನನಗೆ ಧಾರವಾಡಕ್ಕೆ ಕಳಿಸಿದ್ರು, ಹುಬ್ಳಿ ಧಾರವಾಡಕ್ಕೆ. ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಇಲ್ಲಿ, ಸ್ಥಳೀಯ ಮಟ್ಟದ ನಾಯಕರು, ಜಿಲ್ಲಾ ಮುಖಂಡರು, ಎಲ್ಲರ ಹತ್ರ ಚರ್ಚೆ ಮಾಡಿ 3 ಹೆಸರನ್ನು ನಾವು ಹೈಕಮಾಂಡ್ ಕಳಿಸಿದ್ದೀವಿ. ನಮ್ಮ ಪಾತ್ರ ಇಲ್ಲಿಗೆ ಮುಗಿಯುತ್ತೆ. ಇನ್ನು ಏನೇ ಇದ್ರೂ ಕೂಡ ಹೈಕಮಾಂಡ್ ಮತ್ತು ನಮ್ಮ ರಾಜ್ಯದ ನಾಯಕರು ಮತ್ತು ಜಿಲ್ಲೆ ನಾಯಕರ ಒಂದು ಮಾತುಕತೆಯಿಂದ ತೀರ್ಮಾನ ಆಗುತ್ತೆ.
ಮೂರು ಮಂದಿ ಹೆಸರು ಯಾರ್ಯಾರು ಅಂತ ಹೇಳ್ಬೋದು?
ಅದನ್ನು ನಿಮ್ಮ ಎದುರುಗಡೆ ಹೇಳಲಿಕ್ಕಾಗತ್ತಾ?
ಮೇಡಮ್, ರಜತ್ ಅವರು ಬಹಳ ಓಡಾಟ ನಡೆಸಿದ್ದಾರೆ ಕ್ಷೇತ್ರ ತುಂಬ.
ಯುವಕ ಇದ್ದಾನೆ, ಅವನಿಗೆ ಸೆಂಟ್ರಲ್ಗೆ ಭಾಳ ಕೆಲಸ ಮಾಡಿದ್ದ, ವಿದ್ಯಾನಗರ ಬ್ಲಾಕ್ ಅಧ್ಯಕ್ಷ ಆಗಿ.
ಯಾಕಂತಂದ್ರೆ
ಜಗದೀಶ್ ಶೆಟ್ಟರ್ ಸಾಹೇಬರು ಬರ್ತಾರೆ ಅಂದಿದ್ದಕ್ಕೆ ತ್ಯಾಗ ಮಾಡಿ ಇಲೆಕ್ಷನ್ ಮಾಡ್ದ, ಅವನಿಗೆ ಅನ್ಯಾಯ ಆಗಿದೆ. ಅವನು ಕೂಡ ಉತ್ಸಾಹಿ ಯುವಕ, ರಾಜಕೀಯ ಕುಟುಂಬ ಹಿನ್ನೆಲೆಯಿಂದ ಬಂದಂಥವನು, ಆಸೆ ಇದೆ. ಹೈಕಮಾಂಡು ಮತ್ತು ಜನರು ಸಹಕಾರ ಮಾಡಿದ್ರೆ ನೋಡೋಣ. ಆದರೆ ಇದು ಕಂಪ್ಲೀಟಾಗಿ ಹೈಕಮಾಂಡ್ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರ ಕೈಯಲ್ಲಿ.
ಮೋಸ್ಟ್ ಆಫ್ ಸಾಧ್ಯತೆಗಳು ಹೆಚ್ಚಾಗಿ ರಜತ್ ಮತ್ತೆ ವಾಲ್ತಿದಾವೆ ಅಂತ ಅನಿಸ್ತಾ ಇದೆ ಕ್ಷೇತ್ರ ತುಂಬಾ ಓಡಾಟ ನೋಡಿದ್ರೆ.
ನೋಡಿ, ನಾನು ಏನೋ ಸ್ಟೇಟ್ಮೆಂಟ್ ಕೊಟ್ಟು ಅದು ಏನೋ ಆಗಬಾರ್ದು. ಯಾಕಂದರೆ ನಾನು ಜಿಲ್ಲಾ ಉಸ್ತುವಾರಿ ಉಡುಪಿ, ಮಂತ್ರಿ ಬೆಳಗಾವಿಯಿಂದ. ನನಗೆ ಬೆಳಗಾವಿ ಬಗ್ಗೆ ಹೇಳಿದ್ರೆ ಒಂದು ಸ್ವಲ್ಪ ಕ್ಲಾರಿಟಿ ಕೊಡ್ಬೋದು, ಉಡುಪಿ ಬಗ್ಗೆ ಹೇಳಿದ್ರೆ ಸ್ವಲ್ಪ ಕ್ಲಾರಿಟಿ ಕೊಡ್ಬೋದು. ಇದು ಕಂಪ್ಲೀಟಾಗಿ ಜಿಲ್ಲೆಯ ನಾಯಕರ ಒಂದು ಅಭಿಪ್ರಾಯ, ಜೊತೆಯಲ್ಲಿ ರಾಜ್ಯಾಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳ ಒಂದು ಸಹಕಾರದೊಂದಿಗೆ ಆಗುತ್ತೆ.
ರೈತರು ಹೋರಾಟ ಒಂದು ಜೋರಾಗ್ತಾ ಇದೆ ದೆಹಲಿ ಮಟ್ಟದೊಳಗೆ. ಕೆಲವು ರೈತರುಗಳನ್ನ ತಡೆಗಟ್ತಾ ಇದ್ದಾರೆ, ಕೆಲವು ರೈತರನ್ನ ಬಂಧಿಸ್ತಾ ಇದ್ದಾರೆ.
ಅದು ಮುಂಚೆಯಿಂದನೂ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಅವ್ರು ಮಾಡೇ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.